ಧನಲಕ್ಷ್ಮಿ ಕ್ರೆಡಿಟ್ ಸೌಹಾರ್ದ ಸಂಘಕ್ಕೆ ಹನ್ನೆರಡು ಲಕ್ಷ ಒಂಬೈನೂರ ಅರವತ್ತೊಂಬತ್ತು ರೂಪಾಯಿ ನಿವ್ವಳ ಲಾಭ, ಅಧ್ಯಕ್ಷೆಯರು ಸೌ ಸುಷ್ಮಾ ಕೆಸ್ತೆ ಇವರ ಮಾಹಿತಿ. ನಿಪ್ಪಾಣಿ ತಾಲೂಕಿನ ಬೋಜ್ ಗ್ರಾಮದ ಧನಲಕ್ಷ್ಮಿ ಕ್ರೆಡಿಟ್ ಸೌಹಾರ್ದ ಸಂಘಕ್ಕೆ ಎರಡು ಸಾವಿರ ಇಪ್ಪತ್ತೈದು ಮಾರ್ಚ್ ಕೊನೆಯವರೆಗೆ ಹನ್ನೆರಡು ಲಕ್ಷ ಒಂಬೈನೂರ ಅರವತ್ತೊಂಬತ್ತು ರೂಪಾಯಿ ನಿವ್ವಳ ಲಾಭವಾಗಿದೆ ಎಂಬ ಮಾಹಿತಿಯನ್ನು ಸಂಘದ ವಾರ್ಷಿಕ ಸಭೆಯಲ್ಲಿ ಅಧ್ಯಕ್ಷೆಯರು ಸೌ ಸುಷ್ಮಾ ಕೆಸ್ತೆ ಇವರು ನೀಡಿದರು. ಜೊತೆಗೆ ಸಂಘದ ಏಳಿಗೆಯ ಮುನ್ನಡೆಯಲ್ಲಿ ಸಂಘದ ಆಡಳಿತ ಮಂಡಳಿ, ಅಧಿಕಾರಿ ವರ್ಗ, ಠೇವಿದಾರರು, ಖಾತೆದಾರರ, ಸಾಲ ಮರುಪಾವತಿದಾರರ ಅಮೂಲ್ಯ ಸೇವಾ ಸಹಕಾರ್ಯ ಲಭಿಸಿದೆ ಎಂದು ಹೇಳುತ್ತಾ ಎಲ್ಲರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು.
ನಮ್ಮ ಸಹಕಾರಿಯ ಈ ಲಾಭಗಳಿಕೆಗೆ ಕಾರಣರಾದ ಠೇವುದಾರರು, ಸದಸ್ಯರು, ಸಹಕಾರಿಯ ಹಿತಚಿಂತಕರು ನಮ್ಮ ಸಹಕಾರಿಯ ಮೇಲಿಟ್ಟ ವಿಶ್ವಾಸದಿಂದ ನಮ್ಮ ಸಹಕಾರಿಯು ಲಾಭ ಗಳಿಕೆಯಲ್ಲಿ ಗಣನೀಯ ಪ್ರಗತಿ ಸಾಧಿಸಿ ಮುನ್ನಡೆದಿದೆ ಎಂದು ಹೇಳಲು ಹೆಮ್ಮೆ ಎನಿಸುತ್ತದೆ. ವರ್ಷದ ಕೊನೆಗೆ ಆರುನೂರ ಅರವತ್ತೆಂಟು ಜನರು ಸಹಕಾರಿಯ ಸದಸ್ಯರಿರುತ್ತಾರೆ. ರೂಪಾಯಿ ಒಂಬತ್ತು ಲಕ್ಷ ಅರವತ್ತೆಂಟು ಸಾವಿರದ ಆರುನೂರು ಷೇರು ಹಣ ಇರುತ್ತದೆ. ಸಹಕಾರಿಯ ಎಲ್ಲ ಪ್ರಕಾರದ ನಿಧಿಗಳು ಸೇರಿ ಒಟ್ಟು ರು ಮೂವತ್ತೇಳು ಲಕ್ಷ ಏಳು ಸಾವಿರದ ಒಂದುನೂರ ಐವತ್ತು ರೂಪಾಯಿಗಳಷ್ಟು ಇರುತ್ತದೆ. ಠೇವು ಸಂಗ್ರಹಣೆಯಲ್ಲಿ ಗಣನೀಯವಾಗಿ ಹೆಚ್ಚಳವಾಗಿದ್ದು, ಒಟ್ಟು ಠೇವು ರೂಪಾಯಿ ಹನ್ನೊಂದು ಕೋಟಿ ಎಂಬತ್ಮೂರು ಲಕ್ಷ ಎಂಬತ್ತೊಂದು ಸಾವಿರದ ನಾಲ್ಕುನೂರ ಇಪ್ಪತ್ತೇಳು ರೂಪಾಯಿ ಇದ್ದು, ಸಹಕಾರಿಯು ಮೂವತ್ತೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ರೂಪಾಯಿ ಹನ್ನೆರಡು ಲಕ್ಷ ಒಂಬತ್ನೂರ ಅರವತ್ತೊಂಬತ್ತು ರೂಪಾಯಿ ತೊಂಬತ್ತೈದು ಪೈಸೆ ಲಾಭ ಗಳಿಸಿದೆ. ಇದು ಸಮಾಧಾನಕಾರಕವಿದ್ದು, ಇನ್ನು ಮುಂದೆಯೂ ಸಹ ಸಾಲಗಾರರು ಸರಿಯಾದ ವೇಳೆಗೆ ಬಡ್ಡಿ ಹಾಗೂ ಸಾಲವನ್ನು ಮರುಪಾವತಿ ಮಾಡಿ ಸಹಕಾರಿಯ ಲಾಭ ಗಳಿಕೆಯಲ್ಲಿ ಹೆಚ್ಚಿನ ಪ್ರಗತಿಯಾಗಲು ಸಹಕ ಸಹಕರಿಸಬೇಕಾಗಿ ವಿನಂತಿ. ಆಡಳಿತ.
ಸಂಸ್ಥೆಯ ಸಂಸ್ಥಾಪಕರು ಶ್ರೀ ಸಚಿನ್ ಕೆಸ್ತೆ ಇವರ ಮಾರ್ಗದರ್ಶನದಲ್ಲಿ ಜರುಗಿದ ಧನಲಕ್ಷ್ಮಿ ಕ್ರೆಡಿಟ್ ಸೌಹಾರ್ದ ಸಂಘದ ಹತ್ತೊಂಬತ್ತನೇ ವಾರ್ಷಿಕ ಸರ್ವ ಸಾಧಾರಣ ಸಭೆಯ ಪ್ರಾರಂಭದಲ್ಲಿ ಸಂಘದ ಅಧ್ಯಕ್ಷೆಯರು ಸೌ ಸುಷ್ಮಾ ಕೆಸ್ತೆ ಇವರ ಅಮೃತ ಹಸ್ತದಿಂದ ಮಹಂತ ಮಹಾರಾಜರ ಪೂಜೆ ಮಾಡಲಾಗಿ ಪ್ರಸಕ್ತ ಸಾಲಿನಲ್ಲಿ ಜಿನೈಕ್ಯರಾದವರಿಗೆ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಸಂಘದ ವತಿಯಿಂದ ಬೋಜ್ ಪಿಕೆಪಿಎಸ್ ಅಧ್ಯಕ್ಷರು ಡಾಕ್ಟರ್ ಸುದರ್ಶನ್ ಮುರಾಬಟ್ಟೆ ಇವರ ಸತ್ಕಾರ ಮಾಡಲಾಯಿತು. ಸಭೆಯ ನಿರೂಪಣೆಯನ್ನು ಸಂಘದ ಕಾರ್ಯನಿರ್ವಾಹಕರು ಶ್ರೀ ವಿನೋದ್ ಟಾಕಳೆ ಇವರಿಂದ ಮಾಡಲಾಯಿತು. ಈ ವೇಳೆ ಸಂಘದ ಉಪಾಧ್ಯಕ್ಷರು ಶ್ರೀ ಪ್ರಶಾಂತ್ ಚೌಗುಲೆ, ಸಂಚಾಲಕರು ಬಾಳಾಸಾಬ ಮಾಲಬಾ, ಸುಕುಮಾರ ಚೌಗುಲೆ, ಬಸಗೌಡ ಪಾಟೀಲ, ಸಿತಲ್ ಚೌಗಲೆ, ಉತ್ತಮ್ ಕನಂಗಲೆ, ಕೀರ್ತಿಕುಮಾರ್ ಪಾಟೀಲ, ಮೋನಿಕಾ ಕೋನಪ್ಪನವರ್, ಮಕಬುಲ್ ಮುಜಾವರ, ಸಂಜಯ್ ಅರಗೆ, ನಂದಕುಮಾರ್ ಬೂಸಲೆ ಜೊತೆಗೆ ಠೇವಿದಾರರು, ಖಾತೆದಾರರು, ಸಂಘದ ಹಿತಚಿಂತಕರು ಮತ್ತು ಗ್ರಾಮಸ್ಥರು ಉಪಸ್ಥಿತರಾಗಿದ್ದರು. ಸಮಾಜ್ ಕಾರ್ಯ ನ್ಯೂಸ್ಗಾಗಿ ಭೋಜದಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.